ಸರ್ ನಮಸ್ಕಾರ ಚೇತನ್ ಅವರೇ ಕಂಗ್ರ್ಯಾಚುಲೇಷನ್ ನಿಮ್ಮ ಸಾಧನೆ ಬಗ್ಗೆ ಕೇಳಿ ಏರ್ ರೈಫಲ್ ಶೂಟರ್ಸ್ ಪಂದ್ಯಾವಳಿ ಬಗ್ಗೆ ತಾವು ಸಾಧನೆ ಮಾಡಿದ್ರ ಬಗ್ಗೆ ಅದು ಒಬ್ಬ ಪ್ರತಿಭೆ ಈ ಪ್ರಪ್ರಥಮ ಸಾಧನೆ ಅಂತ ನನಗೆ ಗೊತ್ತಿರೋ ಹಂಗೆ ನನ್ನ ಅನುಭವದಲ್ಲಿ ಪ್ರಪ್ರಥಮ ಅಂತ ಅನಿಸುತ್ತೆ ಹಾಗಾಗಿ ನಿಮಗೆ ಕಂಗ್ರ್ಯಾಚುಲೇಷನ್ ಸರ್ ಥ್ಯಾಂಕ್ ಯು ಸರ್ ಈಗ ಇದ್ರ ಸಂಬಂಧಪಟ್ಟ ಹಾಗೆ ಈ ಗೆಲುವು ಮತ್ತು ಈ ಶೂಟ್ರ್ ಸಂಬಂಧಪಟ್ಟಂಥ ವಿಚಾರಗಳು ಯಾಕೆ ಇದನ್ನು ಕಲಿಬೇಕು ಈ ಪಂದ್ಯಾವಳಿ ಇದನ್ನು ಯಾರ್ಯಾರು ಕಲಿತಾ ಇದ್ರು ಇದು ಬಹಳ ಹಿಂದೆ ನಿಮಗೆ ಆಸಕ್ತಿ ಬಂತೀವಲ್ಲ ನೀವೊಬ್ರು ಆ ಬಟ್ಟೆ ಅಂಗಡಿ ಮಾಲೀಕರಾಗಿ ಇದ್ರ ಬಗ್ಗೆ ಈ ಬಿಡುವೆ ಬಿಡುವಿಲ್ಲದ ಕೆಲಸದ ಮಧ್ಯೆ ಹೇಗೆ ಸಾಧನೆ ಮಾಡೋಕೆ ಸಾಧ್ಯ ಆಯಿತು ಹೇಳಿ ಚಕ್ರಿ ಸರ್ ಇದು ಏರ್ ರೈಪಲು ಶೂಟಿಂಗ್ ಬಂದು ನಮ್ಮ ಭಾರತದಲ್ಲಿ ಸ್ಮಾರ್ಟ್ ಇದೆ ಮೊದಲನೇದಾಗಿ ನಾನು ಒಂದು ಚಕ್ರಗೀತೆ ಬಗ್ಗೆ ಒಂದು ಡಿಸ್ಕ್ರಿಪ್ಷನ್ ಕೇಳ್ತೀನಿ ನಮ್ಮ ಇಂಡಿಯಾದಲ್ಲಿ ಏರ್ ಏಪಲ್ ಶೂಟಿಂಗು ಬಂದು ಬಹಳ ವರ್ಷದಿಂದ ನೀವು ಇವಾಗ ಒಲಿಂಪಿಕ್ಸಲ್ಲಿ ಕೇಳ್ಕೊಟ್ಟಿರ್ಬೋದು ನಮ್ಮ ಭಾರತದಕ್ಕೆ ಅತಿ ಹೆಚ್ಚು ಪದಕ ಗಳಿಸ್ಕೊಟ್ಟಿರೋದು ನಮ್ಮ ಏರ್ ರೈಫಲ್ ಶೂಟಿಂಗ್ ಪಂದ್ಯಾವಳಿ ಇದ್ದಾನೆ ಮೊದಲ ಬಾರಿಗೆ ನಮ್ಮ ಭಾರತದಲ್ಲಿ ಒಲಿಂಪಿಕ್ಸು ನ್ಯಾಷ ಅಲ್ಲಿ ಹೆಸರು ಮಾಡಿದ್ದು ಅದಾದ ಮೇಲೆ ಕ್ರಿಕೆಟು ತುಂಬ ಬಹ ಬಹಳ ಜನಪ್ರಿಯವಾಗಿ ಬಂದು ಈ ಕೈ ಕಾಲಘಟ್ಟದಲ್ಲಿ ಈವಾಗ ಏರ್ ರೈಫಲ್ ಶೂಟಿಂಗಲ್ಲಿ ಭಾರತೇ ಹೆಸರು ಕಳಿಸ್ತಾ ಇದೆ ಯಾವುದೇ ಪಂದ್ಯಾವಳಿಯ ಅಂತಾರಾಷ್ಟ್ರೀಯ ಪಂದ್ಯಾವಳಿಗಳಲ್ಲಿ ನಮ್ಮ ಭಾರತ ಒಳ್ಳೆಯ ಒಂದು ಸ್ಥಾನಮಾನ ಪಡ್ಕೊಂಡು ಬರ್ತಾ ಇದೆ ಇವಾಗ ಹೆಸರು ಮಾಡ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ ಕೆ ಎಸ್ ಆರ್ ಐ ಕರ್ನಾಟಕ ಸ್ಟೇಟ್ ರೈಫಲ್ ಅಸೋಸಿಯೇಷನ್ ಒಂದು ಅಸೋಸಿಯೇಷನ್ ಇದೆ ಅದ್ರ ಮೂಲಕ ನಮ್ಮ ಶೂಟರ್ಸು ಎಲ್ಲರೂ ಪಂದ್ಯಾವಳಿ ನಡೆಸಿ ನ್ಯಾಷನಲ್ ಮಟ್ಟಕ್ಕೆ ಕಳಿಸಿ ಇಂಟರ್ನ್ಯಾಷನಲ್ ಮಟ್ಟಕ್ಕೂ ಕಳಿಸ್ತಾ ಇದ್ದಾರೆ ನಮ್ಮ ಈ ಪಂದ್ಯಾವಳಿಯಲ್ಲಿ ನಾವು ಕೂಡ ಪಂದ್ಯ ಭಾಗವಹಿಸಿ ನಮ್ಮ ಚಾಮರಾಜನಗರ ಜಿಲ್ಲೆಯ ನವೀನ್ ನಾ ಚೇತನ್ ನಾನು ಇಪ್ತಾ ಚೇತನ್ ಹಾಗೂ ರಿಷಿತಾ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ನಾವು ಪದಕ ಗಳಿಸಿದ್ದೀವಿ ನಾನು ನವೀನ್ ಮತ್ತು ಕೀರ್ತನ್ ಮೂರು ಜನ ಸೇರಿ ಹತ್ತು ಮೀಟರ್ ಏರ್ ರೈಫಲ್ ಪಂದ್ಯಾವಳಿಯಲ್ಲಿ ಟೀಮ್ ಎರಡನೇ ಸ್ಥಾನ ಪಡೆದು ನಾವು ಬೆಳ್ಳಿ ಪದಕವನ್ನು ಗಳಿಸಿದ್ದೇವೆ ಹಾಗೂ ರಿಷಿತಾ ಯುಕ್ತ ಅಹನ ಇವರು ಮೂರು ಜನ ಸೇರಿ ಹದಿನಾರು ವರ್ಷದ ಒಳಪಟ್ಟ ಪಂದ್ಯಾವಳಿಯಲ್ಲಿ ಟೀಮ್ ಗೋಲ್ಡ್ ಗಳಿಸಿದ್ದಾರೆ ಹಾಗೂ ಇಪ್ಪತ್ತೊಂದು ವರ್ಷದ ಒಳಪಟ್ಟ ಪಂದ್ಯಾವಳಿಯಲ್ಲಿ ಮೂರನೇ ಸ್ಥಾನ ಗಳಿಸಿ ಕಂಚಿನ ಪದಕವನ್ನು ಗಳಿಸಿರ್ತಾರೆ ಈ ಪಂದ್ಯಾವಳಿಯಲ್ಲಿ ಈ ಶೂಟಿಂಗ್ ಸ್ಪರ್ಧೆಗಳಲ್ಲಿ ನಾವು ಮೂರು ವರ್ಷದಿಂದ ನಾನು ನವೀನ್ ಪಂದ್ಯಾವಳಿಯಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ ಮೂರು ಸತತ ಮೂರು ವರ್ಷದಿಂದ ನಾವು ಕೂಡ ಲಾಸ್ಟ್ ಹೋದ ವರ್ಷ ಅದರ ಹೋದ ವರ್ಷ ನಾವು ಟೀಮ್ ಗೋಲ್ಡ್ ಮೆಡಲನ್ನು ಪಡೆದಿದ್ದೇವೆ ಈ ಪ ಟ್ರೈಬಲ್ ಶೂಟಿಂಗ್ ಪ್ರಾಕ್ಟೀಸನ್ನ ನಾವು ಬೆಳಕವಾಡಿ ಚಿಕ್ಕನೂರು ಗ್ರಾಮದಲ್ಲಿ ಇಂಡಿಯಾ ಶೂಟಿಂಗ್ ಅಕಾಡೆಮಿ ಅಲ್ಲಿ ನಾವು ಟ್ರೈನಿಂಗನ್ನು ಡಾಕ್ಟರ್ ಮಹೇಶ್ ಅವರ ನೇತೃತ್ವದಲ್ಲಿ ನಾವು ಕೋಚಿಂಗ್ ಪಡಿತಾ ಇದ್ದೀವಿ ಈ ರೈಫಲ್ ಶೂಟಿಂಗ್ ಇಂದ ಮಕ್ಕಳು ಲಾಭ ಪಡ್ಕೋಬೇಕು ಇದರಲ್ಲಿ ಇದರಿಂದ ಅವ್ರಿಗೂ ಬೇರೆ ಪಂದಾವಳಿಕರ ಸ್ಪೋರ್ಟ್ಸ್ ಕೋಟ ಮೇಲೆ ಬಹಳಷ್ಟು ಅವ್ರಿಗೆ ತುಂಬ ಆಪರ್ಚುನಿಟೀಸ್ ತುಂಬ ಜಾಸ್ತಿ ಇದೆ ಇದನ್ನೆಲ್ಲ ಅವರು ಸಪಯೋಗ ಪಡ್ಸ್ ಪಡ್ಕೋಬೇಕು ಅವ್ರಿಗೆ ಅಂತ ನಾವು ಇಚ್ಛೆ ಪಡ್ತಾ ಇದ್ದೀವಿ ಯಾರಾದರೂ ಇದರಲ್ಲಿ ಬಂದು ಭಾಗವಹಿಸ್ತೀವಿ ನಮ್ಮನ್ನು ಬಂದು ಕಾಂಟ್ಯಾಕ್ಟ್ ಮಾಡಿ ನಾವು ಹೋಗಿ ಪಂದ್ಯಾವಳಿ ಇದರ ಬಗ್ಗೆ ಎಲ್ಲ ತರಬೇತಿಯನ್ನು ನಾವು ನೀಡ್ತೀವಿ ಇದರಲ್ಲಿ ಬಹಳಷ್ಟು ಕ್ರಿಕೆಟ್ ಏನಿದೆ ಸ್ಕೋಪ್ ಇವಾಗ ಅದೇ ರೀತಿ ಇದರಲ್ಲಿ ಶೂಟಿಂಗ್ ಅಲ್ಲೂ ಸಹ ಮಕ್ಕಳಿಗೆ ಸ್ಪೋರ್ಟ್ಸ್ ಕೋಟಾ ಮೇಲೆ ಬಹಳಷ್ಟು ಉಪಯೋಗಗಳಿದೆ ತುಂಬಾ ಒಳ್ಳೆ ಆಪರ್ಚುನಿಟಿಗಳು ಅವ್ರಿಗೂ ಒದು ಬರ್ತವೆ ನೀವು ಎಷ್ಟು ವರ್ಷದಿಂದ ಸಾಧನೆ ಮಾಡಿದ್ದೀರಿ ಸರ್ ನಾವು ಇದನ್ನ ಮೂರು ವರ್ಷದಿಂದ ನಾವು ಸಾಧನೆ ಮಾಡ್ತಾ ಇದೀವಿ ಸರ್ ನಿಮ್ಗೆ ಹೆಂಗ ಆಸಕ್ತಿ ಗೊತ್ತಿದ್ದಕ್ಕೆ ಸರ್ ಇದು ನಮಗೆ ಡಾಕ್ಟರ್ ಮಹೇಶ್ ಅವರು ಒಂದು ಸಾರಿ ನಮಗೆ ಮೂರು ವರ್ಷದ ಹಿಂದೆ ನನಗೆ ಪೊಲೀಸ್ ಸಿವಿಲ್ ರೈಫಲ್ ಟ್ರೈನಿಂಗಲ್ಲಿ ಅವರು ಪರಿಚಯ ಆದರು ಅವರು ನಮ್ಮ ಒಂದು ಪ್ರತಿಭೆಯನ್ನು ಗುರುತಿಸಿ ನಮ್ಮನ್ನು ಇದಕ್ಕೆ ನಮ್ಮನ್ನು ನಮಗೆ ಹೇಳ್ಕೊಡ್ರಿ ಕೋಚಿಂಗ್ ಶುರು ಮಾಡಿದ್ರು ಅದರ ಮುಖಾಂತರ ನಾವು ಈ ಅಸೋಸಿಯೇಷನ್ ಈ ಥರ ಇದೆ ಅಂತ ನಮಗೂ ತಿಳಿದು ಬಂದ ಮೇಲೆ ನಾವು ಈ ಥರ ಪಂದ್ಯಾವಳಿಗಳಲ್ಲಿ ನಾವು ಭಾಗವಹಿಸೋಕ್ಕೆ ಶುರು ಮಾಡಿದ್ವಿ ಸೊ ನಾವು ಒಂದನೇ ಸಾಧನೆ ಮಾಡಬಹುದು ನಮ್ಮ ಏನು ಮೂವತ್ತೈದು ವರ್ಷ ನಲವತ್ತು ವರ್ಷ ಆದರೂ ಕೂಡ ನಾವು ಸಾಧನೆ ಮಾಡಬಹುದು ಅಂತ ನಮಗೆ ತುಂಬ ಇದರ ಬಗ್ಗೆ ಅರಿವು ಮೂಡಿಸ್ಕೊಟ್ರು ಡಾಕ್ಟರ್ ಮಹೇಶ್ ಅವರು ಅವರೂ ಸಹ ಅವರು ಆರು ವರ್ಷದಿಂದ ಅವರು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟದಲ್ಲೂ ಮತ್ತು ಸೌತ್ ಝೋನ್ ಏನು ನಾಲ್ಕು ರಾಜ್ಯ ಮಟ್ಟದಲ್ಲಿ ರಾಜ್ಯ ಸೇರಿ ಒಂದು ಪಂದ್ಯಾವಳಿ ನಡೆಯುತ್ತೆ ಅದರಲ್ಲೂ ಸಹ ಅವರು ಪದಕ ಗಳಿಸಿರ್ತಾರೆ ಅವರು ನೀವು ಹೋಗ್ತಾ ಇರ್ತೀರಾ ಸೌತ್ ಇಂಡಿಯಾ ಸ್ಟೇಟ್ ಲೆವೆಲ್ ನಡೆದಾಗ ಈಗನವರೆಗೂ ನಾವು ಸೌತ್ ಝೋನ್ ಹೋಗಿಲ್ಲ ಬಟ್ ರಾಜ್ಯ ಮಟ್ಟದಲ್ಲಿ ನಾವು ಪ್ಲೇಸ್ ಮಾಡಿದೀವಿ ಸರ್ ಅಲ್ಲ ವೀಕ್ಷಣೆ ಮಾಡಕ್ಕೂ ಹೋಗ್ಬೋದಾ ಇದು ಈಗ ಸ್ಟೇಟ್ ಲೆವೆಲ್ ಈಗ ಎಷ್ಟನೇ ತಾರೀಕಿಂದ ಎಲ್ಲಿ ನಡೀತೋ ಎಷ್ಟು ದಿನ ನಡೀತೋ ಸರ್ ಈ ಪಂದ್ಯಾವಳಿ ಈಗ ಹನ್ನೆರಡನೇ ತಾರೀಕಿಂದ ಹದಿನಾಲ್ಕನೇ ತಾರೀಕು ಕೆ ಎಸ್ ಆರ್ ಐ ಅಲ್ಲಿ ಬೆಂಗಳೂರು ಅಲ್ಲಿ ಮೂರು ದಿನ ಪಂದ್ಯಾವಳಿ ನಡೀತು ಅದು ಎರಡನೇ ನಾಗರಾಜ ರಾವ್ ಜಗದಾಳೆ ಚಾಂಪಿಯನ್ಶಿಪ್ ಪಂದ್ಯಾವಳಿ ನಡೆಯಿತು ಸೊ ಅದು ರಾಜ್ಯ ಮಟ್ಟದಲ್ಲಿ ನಡೆಯುತ್ತೆ ಆ ರಾಜ್ಯ ಮಟ್ಟದಲ್ಲಿ ನಾವು ಭಾಗವಹಿಸಿ ಇವಾಗ ಓಪನ್ ಸೈಟ್ ಹತ್ತು ಮೀಟರ್ ಏರ್ ರೈಫಲ್ ಕಾಂಪಿಟೇಷನ್ ಅಲ್ಲಿ ನಾವು ಭಾಗವಹಿಸಿ ನಾವು ವಿಜೇತರಾಗಿದ್ವಿ ಚಾಮರಾಜನಗರ ಸರ್ ಜಿಲ್ಲೆಯಿಂದ ನಾವು ಬರೀ ನಾಲ್ಕೇ ಕೊಳೆಗಾಲದಿಂದ ನಾವು ನಾಲ್ಕು ಜನ ಮಾತ್ರ ಪಂದ್ಯಕ್ಕೆ ಪಾರ್ಟಿಸಿಪೇಷನ್ ಮಾಡಿದ್ವಿ ಇನ್ನು ನಾಗರ ನಗರದಲ್ಲಿ ಇದರ ಬಗ್ಗೆ ಇನ್ನೂ ಅರಿವು ಮೂಡಿಲ್ಲ ಲಾಸ್ಟ್ ಟೈಮ್ ರಿಷಿತಾ ಅನ್ನೋ ಹುಡುಗಿ ಕೊಳೆಗಾಲದ ವಾಸವಿ ಸ್ಕೂಲಲ್ಲಿ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾಳೆ ಆ ಹುಡುಗಿ ಇದೇ ಮೊದಲ ಈ ವರ್ಷ ಮೊದಲ ಬಾರಿಗೆ ಸ್ಕೂಲ್ ಸ್ಪೋರ್ಟ್ಸ್ ಅಲ್ಲಿ ಓಪನ್ ಸೈಟ್ ರಾಜ್ಯ ಮಟ್ಟದಲ್ಲಿ ಅವಳು ಪಾರ್ಟಿಸಿಪೇಷನ್ ಮಾಡಿ ಬರೀ ಮೂರ್ ಮೂರು ಪಾಯಿಂಟ್ ಅಲ್ಲಿ ಅವರು ಫೋರ್ತ್ ಪ್ಲೇಸ್ ಪಡ್ಕೊಂಡಿರ್ತಾರೆ ಸರ್ ಒಟ್ಟು ಎಷ್ಟು ಜನ ಭಾಗವಹಿಸಿದ್ರು ಈಗ ಈಗ ನಡೆದಿಲ್ಲ ಈಗ ಮಡಿಕೇರಿನ ಇಲ್ಲ ಸರ್ ಬೆಂಗಳೂರು ನಮ್ಮ ನಗರದಿಂದ ಪೂರಾ ಸ್ಟೇಟ್ ಇಂದ ಸುಮಾರು ಮುನ್ನೂರು ಜನ ಪಾರ್ಟಿಸಿಪೇಷನ್ ಮಾಡಿದರು ಸರ್ ಓಕೆ ಈಗ ಓಕೆ ಸರ್ ನಮ್ಮ ಜಿಲ್ಲೆಯಿಂದ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನಿಮ್ಮ ದೂರವಾಣಿ ಕರೆ ನಂಬರ್ನವರು ಹೇಳಿಬಿಡಿ ಇವರಿಗೆ ಸರ್ ನನ್ನ ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಒಂಬತ್ತು ಸೊನ್ನೆ ಮೂರು ಒಂಬತ್ತು ಆರು ನೀವು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಅಕಾಡೆಮಿಗೆ ನಾವು ನಿಮ್ಮನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡು ಬಗ್ಗೆ ಫೀಸ್ ಸರ್ ಇದರಲ್ಲಿ ಅಡ್ಮಿಷನ್ ನಿಮ್ಗೆ ಮೆಂಬರ್ಶಿಪ್ ಅಂತ ಆಗಬೇಕಾಗುತ್ತೆ ಒಂದು ಅಕಾಡೆಮಿಯಲ್ಲಿ ಈ ರೈಫಲ್ ಶೂಟಿಂಗ್ ನೀವು ಮಾಡಬೇಕು ಅಂತಂದ್ರೆ ಒಂದು ಅಕಾಡೆಮಿ ಮುಖಾಂತರವೇ ನೀವು ಹೋಗಬೇಕು ತರಬೇತಿ ಸೊ ಇದು ಯಾಕಂದ್ರೆ ಒಂದು ವೇದಿಕೆ ಬೇಕಲ್ಲ ವೇದಿಕೆಯ ವೇದಿಕೆ ಅಂತ ಇದು ಒಂದು ಸೇಫ್ಟಿ ಮೆಷರ್ಸ್ ಸ್ಪೋರ್ಟ್ಸ್ ಇರೋದ್ರಿಂದ ಇದು ತ್ರೂ ಅಕಾಡೆಮಿನೇ ಹೋಗ್ಬೇಕಾಗತ್ತೆ ಯಾಕಂದ್ರೆ ಇದರಲ್ಲಿ ತುಂಬಾ ಒಂದು ನಾವು ಜಾಗರೂಕತೆ ಆಗತ್ತೆ ಒಂದು ಸ್ಟ್ರಿಕ್ಟ್ ರೂಲ್ಸ್ ಎಲ್ಲ ಪಾಲಿಸ್ಬೇಕಾಗತ್ತೆ ಸೊ ಇದನ್ನೆಲ್ಲ ಹೇಳ್ಕೊಡಕ್ಕೆ ಒಂದು ಕೋಚು ಆಮೇಲೆ ಮತ್ತು ನೀವು ಕೆ ಎಸ್ ಆರ್ ಐ ಒಂದು ಮುಖಾಂತರ ಹೋಗ್ಬೇಕು ನೀವು ಇದರಲ್ಲಿ ಒಂದು ಅಕಾಡೆಮಿ ಮುಖಾಂತರವೇ ಹೋಗಬೇಕು ನೀವು ಯಾಕಂದ್ರೆ ಅದರ ಬಗ್ಗೆ ನಿಮ್ಗೆಲ್ಲ ಅಡಗು ಮೂಡ್ಕೋಬೇಕು ಸೇಫ್ಟಿ ಮೆಷರ್ಸ್ ಏನೇನು ತಗೋಬೇಕು ಎಲ್ಲನೂ ನಿಮ್ಗೆ ನಾರ್ಮಲ್ ಆಗಿ ಒಂದು ಸ್ಕೂಲ್ ಅಲ್ಲೆಲ್ಲ ಮಾಡ್ತಾರೆ ಬಟ್ ಆದ್ರೆ ಅಕಾಡೆಮಿ ಒಂದು ಕೋಚ್ ಅಫಿಲಿಯೇಟೆಡ್ ಕೋ ಅಕಾಡೆಮಿ ಇದ್ರೆ ಇದು ನಿಮಗೆ ಬಹಳ ಬಹಳಷ್ಟು ನಿಮಗೆ ಆಗಿರುತ್ತೆ ಓಕೆ ಸರ್ ಇಷ್ಟೊತ್ತು ನನ್ನ ಜೊತೆ ಮಾತಾಡಕ್ಕೆ ಧನ್ಯವಾದಗಳು ಸರ್ ನಿಮ್ಗೆ